ಸೊ ಮೋದಿ ಅಂತ ತೆಗೆದ್ರೆ ಯಾರಪ್ಪ ಗತಿ ಈ ದೇಶಕ್ಕೆ? ಈ ದೇಶಕ್ಕೆ ಮೋದಿ ಮುಂದುವರಿಯೋದೇ ಮಾರಕ. ಮೋದಿನ ತೆಗೆಯೋದೇ ಫಸ್ಟ್ ಪರಿಹಾರ ಈ ದೇಶಕ್ಕೆ. ಯಾಕೆಂದ್ರೆ ಪ್ರಜಾತಂತ್ರನೇ ಉಳಿಯಲ್ಲ, ಸಂವಿಧಾನನೇ ಉಳಿಯಲ್ಲ, ದೇಶನ್ನ ರಕ್ಷಣೆ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಎರಡನೇದಾಗಿ, ಇದು ಈ ಪ್ರಶ್ನೆ ಅಪ್ರಸ್ತುತ. ಭಾರತದ ಇತಿಹಾಸದ ಕಾಲಗರ್ಭದಲ್ಲಿ ಎಂತೆಂತಹ ನಾಯಕರನ್ನ ಈ ದೇಶ ಪ್ರಧಾನಮಂತ್ರಿ ಪಟ್ಟದಲ್ಲಿ ಕೂರಿಸಿದೆ ನೋಡಿ. Lal Bahadur Shastri, who after Nehru? Could there be a better answer than that? He was our best prime minister. Indira Gandhi was the best prime minister. VP Singh was the best prime minister. So ಇದೆಲ್ಲನೂ ಅಪ್ರಸ್ತುತ. ಎಲ್ಲದಕ್ಕಿಂತ ಮುಖ್ಯವಾಗಿ ದೇವೇಗೌಡರು ಪ್ರಶ್ನೆ ಕೇಳ್ತಾ ಇದ್ದಾರೆ. ಕನ್ಸು ಮನ್ಸಲ್ಲಾದ್ರೂ ಸಾಧ್ಯನಾ ದೇವೇಗೌಡನಂತವರು ಪ್ರಧಾನಮಂತ್ರಿ ಪಟ್ಟ ಏರ್ಸೋದಕ್ಕೆ? ಆ ಮನುಷ್ಯ ಇವತ್ತು ಆ ಪ್ರಶ್ನೆ ಕೇಳ್ತಿದ್ದಾರೆ, ಪ್ರಧಾನಮಂತ್ರಿ ಬಿಟ್ರೆ ಬೇರೆ ಲೀಡರೇ ಇಲ್ಲ ಅಂತ. ಇದೇ ದೇವೇಗೌಡರು ಹಿಂದಿನ ಚುನಾವಣೆಯಲ್ಲಿ ಕೇಂದ್ರದ ಕಾಂಗ್ರೆಸ್ ನಾಯಕರ ಜೊತೆಗೆ ಶಾಮೀಲಾಗಿ ಸ್ಥಳೀಯ ಲೋಕಸಭಾ ಸದಸ್ಯರಾಗಿದ್ದ ಮುದ್ದಹನುಮೇಗೌಡರನ್ನ ಬಲಿ ತಕ್ಕೊಂಡು ಅವ್ರ ಜಾಗದಲ್ಲಿ ಇವ್ರು ನಿಂತಿದ್ರು. ಮುದ್ದಹನುಮೇಗೌಡರು sitting MP was sacrificed for this man. ಅವರು ನನ್ನನ್ನು ಕೈ ಹಿಡ್ಕೊಂಡು ನೀವು ನನಗೆ ಸಪೋರ್ಟ್ ಮಾಡಬೇಕು ಅಂತ ಕೇಳಿ, ನಾ ಹೇಳ್ದೆ, ಆಯ್ತು ಮಾಡ್ತೇನೆ. ಎರಡು ಷರತ್ತು. ಒಂದು ಷರತ್ತು, ನೀವು ತುಮಕೂರು ಜಿಲ್ಲೆಗೆ ಹೇಮಾವತಿ ನೀರಿಗೆ ಅಡ್ಡಿಪಡಿಸಿದ್ದೀರಿ. ಈಗಿಂದ ಈಗಲೇ ನೀವು ಪ್ರಮಾಣ ಮಾಡಿ ಹೇಳ್ಬೇಕು. It was a very big backward classes conference. He insisted that I should go and campaign for him. I said, all right, on condition. First condition was this. Second condition, ನೀವು ಗೆದ್ದ ಮೇಲೆ ನರೇಂದ್ರ ಮೋದಿ ಅವರ ಪಕ್ಷ ಸೇರ್ತೀರಿ ಅಂತ ನಿಮ್ಮ ಮೇಲೆ ಆರೋಪ ಇದೆ. ಕೈ ಇಟ್ಕೊಂಡು ಸಾರ್ವಜನಿಕವಾಗಿ ಘೋಷಣೆ ಮಾಡಿದ್ರು, ನಾನು ಗೆಲ್ಲಲಿ ಸೋಲಲಿ ಭಾರತೀಯ ಜನತಾ ಪಕ್ಷವನ್ನ ಯಾವತ್ತೂ ಬೆಂಬಲಿಸೋದಿಲ್ಲ, ಆ ಪಕ್ಷವನ್ನ ಸೇರೋದಿಲ್ಲ ಅಂತ. ಇವತ್ತು ಅವರ ಅಳಿಯನ್ನೇ ಸೇರಿಸಿ, ಅಳಿಯನ್ನ ಬಿಜೆಪಿ ಟಿಕೆಟ್, ಯಾಕೆಂದ್ರೆ ಇವ್ರಿಗೆ ಗೊತ್ತಾಗಿದೆ ಇವ್ರು ಸರ್ವನಾಶ ಆಗ್ತೀವಿ ಅನ್ನೋದು, ಅವ್ರ ಪಕ್ಷ ಸರ್ವನಾಶ ಆಗುತ್ತೆ ಅನ್ನೋದು ಗೊತ್ತಾಗಿ ಬಿಜೆಪಿ ಟಿಕೆಟ್ ಇಂದ ಗೆಲ್ಸೋ ಪ್ರಯತ್ನ, ಅಳಿಯನ್ ಗೆಲ್ಸೋ ಪ್ರಯತ್ನ ಮಾಡ್ತಿದ್ದಾರೆ. ಮತ್ತೆ ಇವರು ಮಾನ ಮರ್ಯಾದೆ ಏನೂ ಇಲ್ಲದೆ ತಾವು ಕೊಟ್ಟ ವಚನಕ್ಕೆ ಅವರೇ ಬೆಲೆ ಕೊಡದೆ ಹೋಗಿ ಇವತ್ತು ಭಾರತೀಯ ಜನತಾ ಪಕ್ಷವನ್ನು ಸೇರಿದ್ದಾರೆ. ಸೊ ಅಂತಹ ವ್ಯಕ್ತಿಗಳೇ ಈ ದೇಶದ ಪ್ರಧಾನಿಗಳಾಗಿದ್ದಾಗ ನಮಗೆ ಬರುವ ಯಾವುದೇ ಪ್ರಧಾನಿ, ಮುಂದಿನ ಪ್ರಧಾನಿ ಅತ್ಯಂತ ಸಮರ್ಥ ನಾಯಕರಾಗಿರ್ತಾರೆ, ಈ ದೇಶವನ್ನ ರಕ್ಷಿಸ್ತಾರೆ ಅನ್ನೋದರಲ್ಲಿ ಅನುಮಾನ ಇಲ್ಲ. ಸೊ ಆ ಹಿನ್ನೆಲೆಯಲ್ಲಿ ಸ್ನೇಹಿತರೆ, ನಿಮ್ಮೆಲ್ಲರ ಮೂಲಕ ನಾನು ಸವಿನಯವಾದ ಪ್ರಾರ್ಥನೆ, ದಯವಿಟ್ಟು ಪ್ರಚಾರ ಕೊಡಿ. ಬಹಳ ಮುಖ್ಯವಾಗಿ ಈ ದೇಶದ ಪ್ಲೂರಲ್ ಸೊಸೈಟಿ ಇವತ್ತು ರಾಜ್ಯಭಾರ ಮಾಡ್ತಿರೋದು ಮೋದಿ ಅಲ್ಲ, ನರೇಂದ್ರ ಮೋದಿ ಅಲ್ಲ, ಅಮಿತ್ ಶಾನೂ ಅಲ್ಲ. ರಾಜ್ಯಭಾರ ಮಾಡ್ತಾ ಇರೋದು RSS. RSS 2025ಕ್ಕೆ 100 ವರ್ಷವನ್ನ ಆಚರಿಸಲಿದೆ. ಯಾವುದೇ ಚುನಾವಣೆಯನ್ನು ನಡೆಸದೆ ಅಧಿಕಾರಕ್ಕೆ ಬರುವ ಒಂದು ಚಾಣಾಕ್ಷತನವನ್ನ ಆ ಸಂಘಟನೆ ಪಳಗಿಸಿಕೊಂಡಿದೆ. ನರೇಂದ್ರ ಮೋದಿ ಒಂದು ಕೈಗೊಂಬೆ. RSS ಕೀಲಿ ಕೊಟ್ಟಷ್ಟು ದೂರ ಹೋಗ್ತಾರೆ, ಕೀಲಿ ಮುಗಿದೋದ್ರೆ ನಿಲ್ಲಿಸ್ತಾರೆ. ಭಾಷಣ ಮಾಡಂದ್ರೆ ಮಾಡ್ತಾರೆ, ಮಾಡಬೇಡ ಅಂದ್ರೆ ಮಾಡಲ್ಲ. ವಾರಣಾಸಿ ನಿಲ್ಲು ಅಂದ್ರೆ ನಿಲ್ತಾರೆ, ಇಲ್ಲದೆ. ಬಟ್ ಈ ದೇಶ ರನ್ ಮಾಡ್ತಿರೋದು ಯಾಕೆಂದ್ರೆ ನರೇಂದ್ರ ಮೋದಿ ಅವ್ರಿಗೆ ಫೈಲ್ ಓದುವಂತ ಒಂದು ವಿದ್ಯೆ ಇದೆ ಅಂತ ಅನ್ಕೊಂಡಿದ್ದೀನಿ, ಆದ್ರೆ ಓದಿದ್ದಂತೂ ಯಾವತ್ತೂ ನೋಡ್ಲಿಲ್ಲ. ಅವರು ಸಮುದ್ರದ ಆಳಕ್ಕೆ ಹೋಗಿ, ಬಟ್ ಫೋಟೋಗ್ರಾಫರ್ ಇರ್ತಾನೆ, ಅಲ್ಲಿ ಹೋಗಿ ಅಲ್ಲಿ ಪೂಜೆ ಮಾಡ್ತಾರೆ. ಹಿಮಾಲಯದ ಗುಹೆಗಳು ಹೋಗ್ತಾನೆ, ಅಲ್ಲೂ ಫೋಟೋಗ್ರಾಫರ್ ಇರ್ತಾನೆ. ಅವ್ರು ಸಾಷ್ಟಾಂಗ ನಮಸ್ಕಾರ ಎಲ್ಲಿ ಮಾಡಿದ್ರು ಒಬ್ಬ ಫೋಟೋಗ್ರಾಫರ್ ಇರ್ತಾನೆ. ಎಲ್ಲಾದ್ರೂ ಒಂದು ಫೈಲ್ ಓದೋದನ್ನ ನೋಡಿದೀರಾ ನೀವ್ಯಾರು? ಬೇಡ, ನಿಮ್ಮಂತ ಒಂದು ತಿಳಿದಂತ ಪತ್ರಕರ್ತರನ್ನ ಭೇಟಿ ಮಾಡಿ ಪ್ರಶ್ನೆಗಳು, ಒಂದು ಪ್ರೆಸ್ ಕಾನ್ಫರೆನ್ಸ್, ಒಂದು ಸಿಂಗಲ್ ಪ್ರೆಸ್ ಕಾನ್ಫರೆನ್ಸ್. ಇಂತಹ ಅಸಮರ್ಥ ವ್ಯಕ್ತಿಯನ್ನ ಕೈಗೊಂಬೆಯಾಗಿ RSS ನಡೆಸ್ಕೊಂಡು ಬಂದಿದೆ. ಸೊ ಅವ್ರಿಗೆ ಬೇಕು ಇಂಥವ್ರು, ಇಂಥ ತಿಳಿಗೇಡಿಗಳು ಬೇಕು. ಅವ್ರು ಹೇಳಿದ್ದ ಕೀಲಿ ಕೊಟ್ಟಷ್ಟು ದೂರ ಹೋಗುವುದ ಹೇಳೋ, ಅವ್ರು ಕಂಠಪಾಠ ಮಾಡಿಕೊಟ್ಟದನ್ನು ಹೇಳುವಂತ ಗಿಳಿಗಳು ಬೇಕು. Caged parrot is a caged parrot. ಇದು ಜನತಂತ್ರಕ್ಕೆ ಮಾರಕ. ಜನತಂತ್ರಕ್ಕೆ ಬಹಳ ಮುಖ್ಯವಾದ ಅಂಶ ಎದುರಿಗೆ ಬಂದು ಚುನಾವಣೆಯಲ್ಲಿ ನಿಂತು ಗೆದ್ದು ಆಡಳಿತ ನಡೆಸಿ ಅಕೌಂಟಬಿಲಿಟಿ. ಪಾರ್ಲಿಮೆಂಟ್ ಅಲ್ಲಿ they should be accountable to the people. RSS is not accountable to anybody. It is an organization of the Brahmins, for the Brahmins, by the Brahmins, for the Brahmins.
ಅದು ಇವತ್ತು ಈ ರಾಷ್ಟ್ರದ ಚುಕ್ಕಾಣಿ ಹಿಡಿಲಿಕ್ಕೆ ಮೋದಿ ಅಂತ ಒಂದು ಕೈಗೊಂಬೆಯನ್ನ ಇಟ್ಕೊಂಡಿದೆ. ಇದು ದೇಶಕ್ಕೆ ಬಹಳ ದೊಡ್ಡ ಮಾರಣಾಂತಿಕ ಹಲ್ಲೆ, ರಾಷ್ಟ್ರಕ್ಕೆ, ರಾಷ್ಟ್ರಹಿತಕ್ಕೆ, ಪ್ರಜಾತಂತ್ರಕ್ಕೆ, ಸಂವಿಧಾನಕ್ಕೆ. ಆದ್ರಿಂದ ನಾವು ಮೋದಿಯವರನ್ನ ಸೋಲ್ಸೋದ್ರ ಮೂಲಕ RSS ಆಡಳಿತವನ್ನ ಕಿತ್ತಾಕ್ತಾ ಇದ್ವಿ. ಮೋದಿ ಅಲ್ಲ, Modi can be removed any time by RSS. It will be done, but we don't want RSS to do that. We want the people. ಜನಶಕ್ತಿಯ ಸಂಚಯನ ಆಗಬೇಕು, ಅದರ ಸಾಕ್ಷಾತ್ಕಾರದ ಮೂಲಕ ಸರ್ಕಾರ ಬದಲಾಗ, ಅದೇ ಪ್ರಜಾತಂತ್ರ. ಆ ಕೆಲಸ ಆಗಲಿ. ನಿಮ್ಮ ಮೂಲಕ ನಾವು ಮತದಾರರಿಗೆ ಈ ವಿನಂತಿಯನ್ನ ಮಾಡ್ಕೊಳ್ತೀವಿ. ಧನ್ಯವಾದ.